ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel.
ಬರುತ್ತಲ್ಲ ಅದು. ಹ್ಞೂ.
ಇದೇನು ಜಾಸ್ತಿ ಮಾಡಲ್ಲ ಇದು. ಇದು ಯಾವಲ್ಲನ ಇದು ಹಿಂಗ್.
Thirty days ಚಾಲೆಂಜಲ್ಲಿ ನಾನು ಏನೇನು ವಾಕಿಂಗ್ ಮಾಡ್ತೀನಿ, ಎಕ್ಸಸೈಸ್ ಮಾಡ್ತೀನಿ ಅಂತ ಗೊತ್ತಿತ್ತು, ಆದರೆ ನೋಡಿರಲಿಲ್ಲ ನೀವು ಎಕ್ಸಸೈಸ್ ಮಾಡೋದು. ಸೊ ತೋರಿಸ್ತೀನಿ ನೋಡಿ. ಇವಾಗ ಇದನ್ನು ಮಾಡ್ತಿದ್ದೀನಲ್ವ, ಇದು ಕೈ ತಿರುಗಿಸೋದು.
ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ನೀವು.
ಇದನ್ನು ನಾನು ಟೂ ಹಂಡ್ರೆಡ್ ಮಾಡ್ತೀನಿ ಡೈಲಿ. ಸೊ ಇದು ನಮಗೆ ಇದು ಮಾಡೋದ್ರಿಂದ ನಮಗೆ ಕೈಯಲ್ಲಿರೋ ಅಂಥ ಬೊಜ್ಜು ಕಮ್ಮಿ ಆಗುತ್ತೆ.
ಹಾಂ, ಸೌಂಡ್.
ಇದಾದಮೇಲೆ ಲೆಫ್ಟ್ ಸೈಡು ಐವತ್ತು ಮತ್ತು ರೈಟ್ ಸೈಡಿಗೆ ಐವತ್ತು ನಾನು ಇದನ್ನು ಸೊಂಟ ತಿರುಗಿಸ್ತೀನಿ. ಇದನ್ನು ನಾವು ಮಾಡೋದ್ರಿಂದ ನಮಗೆ ಸೊಂಟದಲ್ಲಿರುವಂಥ ಕೊಬ್ಬಿನಾಂಶ ಬೊಜ್ಜು ಕರಗುತ್ತೆ.
ಜಾಸ್ತಿ ಮಾಡು.
ಇದು ಬಂದುಬಿಟ್ಟು ಒಂದು ಕಿತ್ತೋಗಿದೆ, ಇನ್ನೊಂದು ವರ್ಕ್ ಆಗುತ್ತೆ. ಸೊ ಹಂಗಾಗಿ ಒಂದರಲ್ಲೇ ನಾನು ಎರಡೂ ಮಾಡ್ತೀನಿ. ಇದು ಮಾಡೋದ್ರಿಂದ ನಮ್ಮ ಕಾಲಲ್ಲಿರೋ ಅಂಥ ಫ್ಯಾಟ್ ಏನಿದೆ ಅದು ಬರ್ನ್ ಆಗುತ್ತೆ. So day by day day by day burn ಆಗ್ತಾ ಹೋಗುತ್ತೆ, ಒಂದೇ ಸತಿ ಆಗೋದಿಲ್ಲ.
ಹ್ಞೂ. ಹೌದಾ, ಹೆಂಗೆ?
ಸೊ ಒಂದು ಸೈಡ್ ಕಿತ್ತೋಗಿರೋದ್ರಿಂದ ನಾನು ಈ ಕಡೆ ತಿರ್ಕೊಂಡು ಇನ್ನೊಂದು ಆಡ್ತಾಯಿದ್ದೀನಿ.
ಹ್ಞೂ.
ಇದು ಈ ಎಕ್ಸಸೈಸ್ನ ನಾನು ಡೈಲಿ ಹಂಡ್ರೆಡ್ ಮಾಡ್ತೀನಿ. ಇದನ್ನು ಮಾಡೋದ್ರಿಂದ ನಮಗೆ ಸೊಂಟದ ಹತ್ರ ಇರೋವಂಥ ಬೊಜ್ಜು ಕರಗುತ್ತೆ. ಸೊ ಇದು ನಾನು ಜೋಕಾಲಿ ಥರ ಆಡ್ತೀನಿ.
ಇದೇನಾ ಲಾಸ್ಟು?
ಇದು ಡೈಲಿ ಟ್ವೆಂಟಿ ಆಡ್ತೀನಿ ಅಷ್ಟೇ. ಇದು ನನ್ನ ಖುಷಿಗೋಸ್ಕರ ನಾನು ಜೋಕಾಲಿ ಆಡ್ತೀನಿ. ಇದು ಸ್ವಲ್ಪ ಕಾಲುಗಳು ಸ್ವಲ್ಪ ಫ್ರೀ ಆಗಲಿ ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ತೀನಿ.
ನಾನೇ ಬರಲ್ಲ ವೀಡಿಯೋದಲ್ಲಿ. ಹ್ಞೂ.
ಇದು ಸ್ವಲ್ಪ ಬಂದು ಕಿತ್ತೋಗ್ಬಿಟ್ಟಿದೆ. ಇದೆಲ್ಲ ಮುಂಚೆ ಎಲ್ಲ ಹೆಣ್ಮಕ್ಳುಗಳು ಫೈವ್ ಹಂಡ್ರೆಡು ತೌಸಂಡ್ ಈ ಥರ ಎಲ್ಲ ಮಾಡೋರು. ಈ ಕಿತ್ತೋಗಿರೋದ್ರಿಂದ ಬರೀ ಹಂಡ್ರೆಡ್ ಮಾಡ್ತಿದ್ದಾರೆ ಅಷ್ಟೇ ಎಲ್ಲರೂ. ಎಲ್ಲರೂ ಹೆಂಗೋ ಗೊತ್ತಿಲ್ಲ, ನಾನು ಮಾತ್ರ ಹಂಡ್ರೆಡ್ ಮಾಡ್ತೀನಿ ಡೈಲಿ. ಇದು ಇದನ್ನು ಮಾಡೋದ್ರಿಂದ ನಮಗೆ ಒ ಈ ಕೆಳ ಹೊಟ್ಟೆಯಲ್ಲಿ ಬೊಜ್ಜು ಏನಿದೆ ಅದು ಕರ್ಗೋಗುತ್ತೆ ಇದರಿಂದ. ಇದು ಡೈಲಿ ಮಾಡಬೇಕು.
ಹ್ಞೂ
ಸೊ ಇದು ಮಂಡಿ ಈ ಥರ ಊರ್ಕೊಂಡು ನಾವು ಮಾಡೋಂಗಿಲ್ಲ, ಕಾಲೆರಡು ಸ್ಟ್ರೈಟಲ್ಲಿ ಇಟ್ಕೊಂಡು ಮಡಿಸ್ದಂಗೆ ಮಾಡಬೇಕು ಇದನ್ನು ಡೈಲಿ. ಇದನ್ನು ನಾನು ಡೈಲಿ ಹಂಡ್ರೆಡ್ ಮಾಡ್ತೀನಿ.
ಚೆನ್ನಾಗಿ ಬರುತ್ತಲ್ಲ ಅದು, ಚೆನ್ನಾಗಿ ಬರ್ತದ. ಸ್ಟಾರ್ಟಿಂಗ್ ಒಂದು ಎರಡು ಮೂರು ಸಲ ಹಿಂಗೆ ಅಂಬೋರ್ಗಷ್ಟೇ.
ಈಗ ಹಂಡ್ರೆಡ್ ಆಯಿತು, ಇಳಿದು ಮತ್ತೆ ಈಗ ಬೇರೆದು ಮಾಡ್ತಾಯಿದ್ದೀನಿ. ಇದು ಅಷ್ಟೇ ಟ್ವೆಂಟಿ ಒನ್ ಸತಿ ಮಾಡ್ತೀನಿ, ಟ್ವೆಂಟಿ ಟ್ವೆಂಟಿ ಒನ್ ಸತಿ ಮಾಡ್ತೀನಿ. ಇದು ನಮ್ಮ ಮೊಣ್ಕಾಲನ್ನ ಮೊಣ್ಕಾಲಿರೋಂಥ ಕೊಬ್ಬು ಆಗಲಿ ಅಥವಾ ನೋವಾಗಲಿ ಇದು ಕಮ್ಮಿ ಮಾಡುತ್ತೆ ಇದನ್ನು ಮಾಡೋದ್ರಿಂದ.
ಹ್ಞೂ
ಇದು ಅಷ್ಟೇ, ನಾನು ಯಾವಾಗೂ ಮಾರ್ನಿಂಗ್ ನಾನು ಇದನ್ನು ಒಂದು ಸಿಕ್ಸ್ಟಿ ಆರ್ ಹಂಡ್ರೆಡ್ ಮಾಡೇ ಮಾಡ್ತೀನಿ ಇದನ್ನು.
ಎಲ್ಲ ಹೆಚ್ಚು ಬಿಡಿ ಅಂತ ಮಾಡೋಣ, ಎಲ್ಲ ಥರದ್ದು ಬರ್ಬೇಕು.
ಈ ಎಕ್ಸಸೈಸ್ ಎಲ್ಲ ಮಾಡೋದ್ರಿಂದ ನಮ್ಮ ಹೆಲ್ತೂ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ, ಖುಷಿ ಖುಷಿಯಾಗಿರ್ತೀವಿ. ಈ ಸೈಕಲ್ ಬಂದು ಈ ಸೈಕಲ್ಲು ಇದು ಸ್ವಲ್ಪ ಟೈಟ್ ಇದೆ, ಸೊ ಒಂದು ಸೈಡ್ ಬೇರೆ ಕಿತ್ತೋಗಿದೆ, ಹಂಗಾಗಿ ಇದರಲ್ಲಿ ಮಾಡೋಕ್ಕಾಗಲ್ಲ. ಹಂಗಾಗಿ ನಾನು ಇದರಲ್ಲಿ ಫೈವ್ ಹಂಡ್ರೆಡ್ ಮಾಡ್ತೀನಿ. ಆ ಕಡೆ ಇನ್ನೊಂದು ಎಕ್ಸಸೈಸ್ ಇದೆಯಲ್ಲ, ಅಲ್ಲೊಂದು ಸೈಕಲ್ ಇದೆ, ಸೊ ಅಲ್ಲಿ ಫೈವ್ ಹಂಡ್ರೆಡು, ಇಲ್ಲಿ ಫೈವ್ ಹಂಡ್ರೆಡು. ಈ ಸೈಕಲ್ನ ನಾನು ಸಾವಿರ ಸತಿ ಮಾಡ್ತೀನಿ. ಇದನ್ನು ಸಾವಿರ ಸತಿ ತೌಸಂಡ್ ಸತಿ ತುಳಿತೀನಿ ನೆನ್ಪಿಟ್ಕೊಂಡು. ಇದು ಮಾಡೋದ್ರಿಂದ ನಮ್ಮ ಕೈ, ಕಾಲು, ಸೊಂಟದಲ್ಲಿರುವಂಥ ಬೊಜ್ಜೆಲ್ಲ ಕರಗುತ್ತೆ. ಕರೆಕ್ಟಾಗಿ ಒನ್ ಮಂತ್ ಮಾಡಬೇಕು. ಸೊ ತುಂಬ ಹೆವಿ ಗಾಳಿ ಇರೋದ್ರಿಂದ ಎಲೆಗಳೆಲ್ಲ ಉದುರುತ್ತಾ ಇದೆ, ಅದೊಂಥರ ಚೆನ್ನಾಗಿದೆ ನೋಡೋಕ್ಕೆ.
ಗಿಡದಾಗೆಲ್ಲ ಸಖತ್ ಬರ್ತಾವೆ. ನೋಡಿದೆ ನೋಡಿದೆ ಮರ ಪೂರ್ತಿ ಅದ್ರಾಗೆ ಬರ್ತಿರೋ.
ಇವಾಗ ನೆಕ್ಸ್ಟ್ ಇನ್ನೊಂದು ಕಡೆ ಎಕ್ಸಸೈಸ್ ಇದೆಯಲ್ಲ, ಅಲ್ಲಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ.
ಇದು ಇದು ಐವತ್ತಾನ?
ಇದು ಬಂದು ಕೈ ರೊಟೇಟ್ ಮಾಡೋದು. ಇದು ಅಷ್ಟೆ ಇದು ಅಷ್ಟೇ ನನಗೆ ಆಲ್ರೆಡಿ ಸ್ವಲ್ಪ ಸುಸ್ತಾಗಿರುತ್ತಲ್ವ, ಇದನ್ನು ಎಷ್ಟು ಬೇಕೋ ಅಷ್ಟು ನಾನು ಒಂದು ಟ್ವೆಂಟಿ ಆರ್ ತರ್ಟಿ ಮಾಡ್ತೀನಿ ಅಷ್ಟೇ ಇದನ್ನು ಡೈಲಿ ಕೈ ರೊಟೇಟ್ ಮಾಡೋದನ್ನ.
ಹ್ಞೂ ಹ್ಞೂ
ಸೊ ಇದು ಅಷ್ಟೇ ಕೈಯಲ್ಲಿರೋವಂಥ ಬೊಜ್ಜು ಫ್ಯಾಟ್ನ ಕಮ್ಮಿ ಮಾಡುತ್ತೆ. ಇದು ಬಂದುಬಿಟ್ಟು ಇದು ನನಗೆ ಗೊತ್ತಿಲ್ಲ ಏನು ಎಕ್ಸಸೈಸ್ ಅಂತೇಳಿ, ಇದು ಮಂಡಿ ಕಾಲ್ಗೆ ಚೆನ್ನಾಗಿ ಎಫೆಕ್ಟು ಆಗುತ್ತೆ ಇದು. ಇದನ್ನು ನಾನು ಡೈಲಿ ತರ್ಟಿ ಕೌಂಟ್ ಮಾಡ್ಕೋತೀನಿ.
ಚೆನ್ನಾಗೈತೆ.
ಇವೇ ನಾನೇನ್ ಮಾಡಲ್ಲ.
ಇದಾದಮೇಲೆ ಇಲ್ಲೊಂದು ಸೈಕಲ್ ಇದೆ.
ಇದು ಬೇರೆ ಸೈಕಲ್, ಅದು ಸ್ವಲ್ಪ ಟೈಟ್.
ಇದು ಅಲ್ಲಿ ಬರೀ ಅಲ್ಲಿ ಒಂದು ಸೈಕಲ್ ಇದೆ, ಅದು ಫುಲ್ ಟೈಟು.
ಅದೊಂದು ಐನೂರು, ಇದೊಂದು ಐನೂರು.
ಇದು ಫುಲ್ ಈಸಿಯಾಗಿದೆ ಇದು.
ನೋಡ್ದು ಮನೆಗೆ ಹೋಗಿ.
ಸೊ ಇದು ಕುತ್ಕೊಂಡ್ರೆ ಸಾಕು ಝೀ ಅಂತ ಹೋಗುತ್ತೆ. ಇಲ್ಲೊಂದು ಫೈವ್ ಹಂಡ್ರೆಡು, ಅಲ್ಲೊಂದು ಫೈವ್ ಹಂಡ್ರೆಡು. ಟೋಟಲ್ ನಾನು ಸೈಕಲ್ನ ಸಾವಿರ ಸತಿ ತುಳಿತೀನಿ.
ಅದೊಂಥರ ಇದೇ ಇಲ್ಲ ಅಲ್ಲ, ಅಷ್ಟು ಸ್ಮೂತಾಗಿ ಬರ್ತದೆ ಚಕ್ರ.
ತುಂಬ ಫಾಸ್ಟ್ ಇದೆ ಇದು.
ಇದು ಹೊಡಿಬೋದು, ಇದು ಸೈಕಲ್ ಇದು ಸುಲಭ. ಅದು ಕೈ ಕಾಲು ಎರಡರಲ್ಲೂ ಹೊಡಿಯೋದು ಅದು. ಹ್ಞೂ ಹ್ಞೂ
ಇದಾದಮೇಲೆ ಲಾಸ್ಟ್ ಇದೆ ನಾನು ಮಾಡೋದು. ಇದು ಹಂಡ್ರೆಡ್ ಹಂಡ್ರೆಡ್ ತುಳಿತೀನಿ ಅಷ್ಟೇ. ಇದು ಕೈ ಕಾಲು ಎರಡು ತಿರುಗಿಸ್ಬೇಕು. ಸೊ ನನಗೊಂದು ಬಂದರೆ ಒಂದು ಬರಲ್ಲ ಇದು.
ಇದೇನು ಜಾಸ್ತಿ ನಾನು ಮಾಡಲ್ಲ. ಇದು ಕಾಲು ಕಾಲು ತುಳಿದ್ರೆ ಕೈ ಕೈ ಬರಲ್ಲ, ಕೈ ತುಳಿದ್ರೆ ಕಾಲು ಬರಲ್ಲ.
ಕನ್ಫ್ಯೂಷನ್ ಆಗುತ್ತೆ.
ಅದಕ್ಕೆ ನಾನು ಹಿಂಗೆ ಇದ್ಬಿಟ್ಟು ಬರೀ ಕಾಲು ಮಾತ್ರ ತುಳಿ.
ಹ್ಞೂ ಫಸ್ಟ್ ಕಾಲ್ದು ಮಾಡ್ಕೊ, ಆಮೇಲೆ ಅದೇ ವಿಡಿಯೋ ಮಾಡ್ಬಿಟ್ಟಿವಿ.
ಆದಮೇಲೆ ಎಲ್ರಿಗೂ ಆಸೆ ಇರುತ್ತಲ್ವ ಚಿಕ್ಕ ಮಕ್ಳು ಆಡೋ ಜಾರಬಂಡಿಲಿ ಜಾರಬೇಕಂತ.
ನೋಡಲ್ಲ ಅವ್ನು ಏನು ಜೋರಾಗಿ ಆಡ್ತಾನೆ, ಏನು ಜೋರಾಗಿ ಆಡ್ತಾನೆ.
ನಾನು ಇವತ್ತು ದೊಡ್ಡೋರು ಯಾರೂ ಇರಲಿಲ್ಲ, ಸೊ ಹಂಗಾಗಿ ನಾನು ಇವತ್ತು ಧೈರ್ಯ ಮಾಡಿಬಿಟ್ಟು ಯಾರೂ ಬೈಯಲ್ಲ, ಹಾಗಾಗಿ ನಾನು ಜಾರಬಂಡಿಲಿ ಒಂದು ಸತಿ ಜಾರಿದೆ.
ಆಯ್ ಮಾಡು,
ಒಂಥರ ಖುಷಿಯಾಗುತ್ತೆ ಮಕ್ಕಳು ಆಡೋದು ಆಡಿದ್ರೆ. ನಮ್ಮ ಕಾಲದಾಗೆಲ್ಲ ಇವು ಇರಲೇ ಇಲ್ಲ. ನೈಂಟಿ ಕಿಡ್ಸ್ ಅವ್ರಿಗೆ ಈ ಆ ಈ ಥರ ಆಟಗಳೇ ಇಲ್ಲ. ಫುಲ್ ಖುಷ್ ರೂಪ.
ಫೋಟೋ ಹೊಡಿ ಹೆಂಗೆ.
ಇದಾದಮೇಲೆ ನಾವಿಲ್ಲಿ ಬಲೆ ಹಾಕ್ತಾರೆ ಮೀನಿಗೆ, ಸೊ ಅದನ್ನು ನೋಡೋಕು ಅಂತ ಹೋದ್ವಿ. ಆಮೇಲೆ ಇಲ್ಲಿ ಒಂದು ತೆಪ್ಪ ಇದೆ, ಆ ತೆಪ್ಪ ನೋಡೋಣ ಅಂತ ಹೋದ್ವಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಫುಲ್ ಎಂಟರ್ಟೈನ್ ಆಗಿದೆ.
ಓಡ್ಬಾ ಓಡ್ಬಾ, ಹಂಗೆ ಓಡ್ಬಾ, ಅದು ಹಂಗೆ ಓಡ್ಬಾ, ರನ್ನಿಂಗ್ ರೇಸ್.
ಬೇಡ ಸಾಕು. ಅದೇ ಇದು ವಿಡಿಯೋ ಮಾಡ್ಕೊಂಡು ಅಲ್ಲಿ ತೆಪ್ಪದ್ ವಿಡಿಯೋ ಮಾಡೋಣ.
ಹ್ಞೂ ಅವೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಸುಮ್ಮನೆ ಹಿಂಗೆ ಮಾತಾಡ್ಕೊಂಡು.
ಇದು ಇನ್ನೊಂದು ಇದು ಇನ್ನೊಂದು ರೋಡು. ಅಲ್ಲಿ ಯಾರು ಏನು ವಾಕ್ ಮಾಡಲ್ಲ, ನೀನು ಬಂದಿದೀಯ ಅಂತ ವಾಕ್ ಮಾಡ್ತೀನಿ. ನಮ್ಮ ನಮ್ಮ ಪಾರ್ಕಲ್ಲಿ ಬಲೆ ಎಲ್ಲ ಹಾಕ್ತಾರೆ, ಇದೆಲ್ಲ ಮೀನಲ್ಲೆಲ್ಲ ಮಾರ್ತಾರೆ.
ಹ್ಞೂ ಹಂಗೆ
ಏನ್ ನೀರೊಳಗೆ ಇಳಿದು ಬಲೆ ಹಾಕಲ್ಲ, ತೆಪ್ಪದಲ್ಲಿ ಹೋಗ್ಬಿಟ್ಟು ಎಲ್ಲ ನೀಟಾಗೆಲ್ಲ ಅಲ್ಲಿಂದ ಅಲ್ಲಿವರೆಗೂ ಬಲೆ ಹಾಕೊಂಡು ಬರ್ತಾರೆ. ನೀ ತೆಪ್ಪ
ಓಡಾಗ್ತೆ ಕಣ್ರಿ.
ಫೋಟೋ ಹೊಡಿ ಒಂದು ಹೊಡ್ದಾ ಹೋಗೋಣ.
ಹ್ಞೂ ಹ್ಞೂ
ಕುತ್ಕೊಳ್ಳ ಇದ್ರ ಮೇಲೆ,
ಕೂತ್ಕ ಮೇಲೆ,
ಆವಿಲ್ಲ ತಾನೆ?
ಇಲ್ಲ ಕೂತ್ಕ.
ಅಮ್ಮ ಬಾಯ್ ತೆಪ್ಪ.
ಮತ್ತೆ ಸಿಗಲ್ಲ ನೀನು, ನಾನು ಮತ್ತೆ ಈ ಕಡೆ ಬರಲ್ಲ.
ಇದು ನೀರಲ್ಲಿ ಹೋಗುವಂಥ ತೆಪ್ಪ, ಮೀನಿಗೆ ಬಲೆ ಹಾಕ್ತಾರೆ ಈ ತೆಪ್ಪದಲ್ಲಿ.
ಕಮಲ ಹೂವು ಏನು ಬಿಟ್ಟಿಲ್ಲ.
ಹ್ಞೂ ಹ್ಞೂ
ನೀನು
ಸೊ ಫ್ರೆಂಡ್ಸ್, ನೀರು ನೋಡಿದ್ನಲ್ಲ, ಆಟೋಮೆಟಿಕ್ಕು ನಮ್ಮ ನೈಂಟಿ ಕಿಡ್ಸ್ ಎಲ್ಲ ನೈ
ನೀನು ಏನಿಲ್ಲ ಕೈಯಲ್ಲಿ.
ಜಾರಿಗಿರ್ ಬಿದ್ದೆ, ನೀರಿರುತ್ತೆ ಯಾಕೆ ಸುಮ್ಮನೆ
ಕಲ್ಲು ತೊಗೊಂಬಿಟ್ಟು ನೀರಲ್ಲಿ ತೂರ್ತೀವಲ್ಲ, ಆ ಥರ ಆಟ ಆಡೋಣ ಅಂತ ಹೇಳ್ಬಿಟ್ಟು ನಾನು
ಕೊನೆಯಲ್ಲಿ ಹಿಂಗಂತಿದ್ದೆ ನೀವು.
ನೋಡೋಣ ಹಂಗನ್ನು.
ಇವಾಗ ಹೋಗ್ತಾ ಇದ್ದೀನಿ. ಎಲ್ಲಿ ಹುಡ್ಕಿದ್ರು ಕಲ್ಲು ಸಿಗ್ತಾನೇ ಇಲ್ಲ. ಕೊನೆ ಕಲ್ಲು ಸಿಕ್ತು, ಆಟ ಆಡಿದೆ ನೋಡಿ ನೀವೂ.
ಇತ್ಲ ನೋಡು ಹಂಗೆ, ಇತ್ಲ ನೋಡಮ್ಮ.
ತಡಿ, ಒಂದು ಹಿಂಗೆ ಕಲ್ ತಗೋತೀನಿ, ಕಲ್ ತಗೊಂತೀನಿ ತಡಿ ಒಂದ್ ಸ್ವಲ್ಪ.
ಒಂದು ಕಲ್ಲು ಹೊಡಿತೀಯಾ?
ಕಲ್ಲ ಸಿಗಲ್ಲ.
ಅದೇ ಅದೇ ತಗ,
ಅಗ್ಲ ಇರ್ಬೇಕು,
ಕೊಳಮಿಲ್ಲ ಐತೆ.
ಅಗ್ಲ ಇರ್ಬೇಕು ಅಪ್ಪಯ್ಯ. ಇದು ಯಾವಲ್ಲನ ಇದು ಹಿಂಗ್ ಹಿಂಗ್ ಎಸದ್ರ ಇತ್ತಕ್ ಹೋಗಿ ಬೀಳುತ್ತೆ. ಅದಲ್ಲ ಇದು, ಇದು ಯಾವ್ದೋ ಈಡ್ದಪ್ಪ ಕೊಟ್ಟಿದ್ಯಲ್ಲ, ಹಿಂಗೆ ಫ್ಲಾಟ್ ಆಗಿರ್ಬೇಕು.
ಫ್ಲಾಟ್ ಅಂದ್ರೆ ಇಲ್ಲಿ ಎಲ್ಲಿ ಸಿಗ್ತವೆ ಇಂಥ ಕಲ್ಲು?
ಫ್ಲಾಟ್ ಆಗೆಲ್ಲ ಒಂದು ಹುಡುಗಿ ಕೊಡು.
ಎಲ್ಲ ಅಭ್ಯಾಸ ಐತಾ ನೀರಲ್ಲಿ ಕಲ್ಲುಗಳು ಮೂರು ಮೂರು ಸ್ಟೆಪ್ ಹೋಗೋದು?
ಇಲ್ಲ ಬಾ ಇಲ್ಲೆಲ್ಲ ಹುಡ್ಕನ.
ನೋಡಿ ಸ್ನೇಹಿತರೆ, ರೂಪಶ್ರೀ ಅವರು ಕಲ್ಲು ಹುಡುಕ್ತವ್ರೆ ನೀರಲ್ಲಿ. ಮೂರ್ ನಾಲ್ಕು ಸ್ಟೆಪ್ ಥರ ಹೊಡಿತಾರಲ್ಲ, ಆ ಥರ ಹೊಡೆದು ತೋರಿಸ್ತೀನಿ ಅಂತ ನೋಡ್ತವ್ರೆ. ನೋಡ್ಬೇಕು ಇವರು ಸಾಹಸ ಹೇಗಿರುತ್ತೆ ಅಂತ. ಓಕೆ, ನನ್ನ ಅನಿಸಿಕೆ ಪ್ರಕಾರ ತುಂಬ ವರ್ಷಗಳಾಗಿದೆ ಇವರು ಆ ಥರ ನೀರಲ್ಲಿ ಕಲ್ಲೆಲ್ಲ ಎಸ್ದು. ಈ ಸಲ ಟ್ರೈ ಮಾಡ್ತೀನಿ ಅಂದಿದ್ದಾರೆ. ಒಂದು ಮೂರು ನಾಲ್ಕು ಕಲ್ಲುಗಳು ಇಟ್ಕೊಳ್ತವ್ರೆ. ಯಾವ ಕಲ್ಲಲ್ಲಿ ಮೂರು ನಾಲ್ಕು ಸ್ಟೆಪ್ ಬೀಳುತ್ತಾ ಗೊತ್ತಿಲ್ಲ.
ಹ್ಮ್ ಇಲ್ಲ ಸರಿ ಬಾ.
ಓಕೆ, ಫುಲ್ ಖುಷಿಯಾಗ್ಬಿಟ್ರು. ಯಾವ್ದೋ ತಳ್ಳಂದು ಕಲ್ಲು ಸಿಕ್ಬಿಟ್ಟಿರೋದಕ್ಕೆ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ನೋಡೋಣ ಮೂರು ನಾಲ್ಕು ಕಲ್ಲಲ್ಲಿ ಯಾವ ಕಲ್ಲು ಸ್ಟೆಪ್ ಬೈ ಸ್ಟೆಪ್ ಹೋಗುತ್ತೆ ನೀರೊಳಗಡೆ ಎಸಿ ಅಂತ. ಓಕೆ ರೂಪಶ್ರೀ ಅವರೇ, ಸ್ಟಾರ್ಟ್ ಮಾಡಿ.
ವಿಡಿಯೋ ಮಾಡು ನೀಟಾಗಿ, ಆ ಕಡೆ ನಾವು ನೀಟ್ ಮಾಡ್ಬೇಕು.
ಮಾಡ್ತಾಯಿದ್ದೀನಿ. ಎಲ್ಲ ನಿಮ್ಮದು full A to Z video cover ಆಗ್ತಾಯಿದೆ. ಹಾಂ, start, one two three. Super, wow.
ಹ್ಞೂ ಸತಿ ಇಲ್ಲ ಇನ್ನೊಂದ್ಸತಿ.
ಹಾಂ ಹಾಂ,
ಏಯ್
ಓ ಸಕ್ಸಸ್.
ಅಬ್ಬಾ, ಎರಡು ಕಲ್ಲು ಹೊಡ್ದೆ. ಬಾ ಹೋಗೋಣ.
ಹ್ಞೂ ಹಿಂಗನಮ್ಮ. ಓಯ್, ಸಕ್ಸಸ್ ಅಂತ ಖುಷಿಯಾಗೋ. ಅಲ್ಲ ಸಿ ಹೋಗುತ್ತಾ?
ಈಗ ಮೂಲೆ ಕಟ್ಟಸಾಗುತ್ತೆ.
ಜೈ ಆಂಜನೇಯ.
ಫ್ರೆಂಡ್ಸ್, ಇಲ್ಲಿಂದ ಆ ಕಡೆ ರೋಡ್ ಹೋಗುತ್ತೆ ಅಂತೇಳಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಅಲ್ಲಿ ಆ ಕಡೆ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಹಂಗಾಗಿ ಮಣ್ಣೆಲ್ಲ ತೆಗೆದು ರೋಡಿಗೆ ಹಾಕಿದ್ದಾರೆ, ಜಾಗನೇ ಇಲ್ಲ.
ನಾಲ್ಕು ಸ್ಟೆಪ್ ಹೋದ್ರು ಅದು ಎಲ್ಲ ನೆನೆಸ್ಕೋತಾರೆ.
ಸೊ ಮತ್ತೆ ರಿಟರ್ನ್ ಬಂದುಬಿಟ್ಟು ಬ್ಯಾಕ್ ಗೇಟಿಂದ ಹೋದ್ವಿ ಮನೆಗೆ.
ಇಲ್ಲೆಲ್ಲ ಇದೆ ವಿಡಿಯೋಗಳು. ಹೂವು
ಹ್ಮ್
ರೂಪಶ್ರೀ ಅವರು ನೋಡಿ ಕೆರೆ ಪೂರ್ತಿ ನಿಮಗೆ ತೋರಿಸ್ಬಿಟ್ರು ಆಯಿತಾ. ಮೀನಿಗೆ ಬಲೆ ಹಾಕೋದು ಅಂತ ಹೇಳಿದರು, ಬಟ್ ಹೆಂಗೆ ಹಾಕ್ತಾರೆ ಅಂದ್ಬಿಟ್ಟು ತೆಪ್ಪ ಕೂಡ ನಿಮಗೆ ಅದನ್ನು ಫೋಟೋಸ್ ವೀಡಿಯೋ ಸಮೇತ ಮಾಡಿ ತೋರಿಸ್ತಾರೆ, ಫೋಟೋಗಳೆಲ್ಲ ಹಾಕಿ.
ಬಲೆ ಹಾಕೋದು ಯಾವಾಗಾದ್ರೂ ಬಲೆ ಹಾಕ್ತಿರ್ತಾರಲ್ಲ, ಅವಾಗ ನನ್ ಕಣ್ಣಿಗೆ ಸಿಕ್ಕಿದ್ರೆ ವಿಡಿಯೋ ಮಾಡಿ ಹಾಕ್ತೀನಿ, ನೋಡ್ಕೊಳ್ಳಿ.
ಹೋಗ್ತೀಯ
ಬಿಡು, ಜೀವನದಲ್ಲೆಲ್ಲ ಬೀಳ್ಬೇಕು, ಹೇಳ್ಬೇಕು. ನಾನಿವಾಗ ಡೈಲಾಗ್ ಹೇಳಲ್ಲ, ಹೇಳೋದು
ಅವೇ ಚೆನ್ನಾಗಿ ಬರೋದಂತೀಯ.
ಜೀವನದಲ್ಲಿ ಸಾವಿರ ಸತಿ ಬೀಳ್ತಾ ಇರ್ತೀವಿ, ಹೇಳ್ಬೇಕಷ್ಟೇ. ಆವಾಗ್ಲೇ ಅಲ್ಲಿ ಮುಗ್ರಿಸಿ ಬಿದ್ದೆ, ಬಿದ್ದಿದ್ರೆ ಸ್ಕ್ರಾಚ್ ಆಗೋದು ಮುಖ ಅಷ್ಟೇ. ಏನೋ ಶಿವರಾತ್ರಿ ಅಲ್ವಾ ಅದಕ್ಕೆ.
ರೂಪಾಶ್ರೀ ನೋಡಿ ಫ್ರೆಂಡ್ಸ್, ಮೂರು ರೌಂಡ್ ಹಾಕಿರೋ ಒಂದು ಚೂರು ಅವರು ಸುಸ್ತಾಗಿಲ್ಲ
ಅಯ್ಯೋ ಬಾ ಆಂಟಿ ಕ್ಲೋಸ್ ಮಾಡುತ್ತೆ, ಹೋಗೋಣ ಬೇಗ.
ನೋಡಿ. ಇಷ್ಟೊತ್ತು ನನಗೆ ಕಾಟ ಕೊಟ್ಬಿಟ್ಟು ಈಗ ಕ್ಲೋಸ್ ಆಗೋದು ಬಾಬಾ ಅಂತ ಕರೀತು.
ಪೊಲೀಸ್ ಆಂಟಿ ಬೀಗ ಹಾಕ್ತಾರೆ, ಗೇಟ್ ಬೀಗ, ಬಾ ಹೋಗೋಣ. ಆಮೇಲೆ ಏನಿಲ್ಲ, ಇಲ್ಲೇ ಇರ್ಬೇಕಾಗುತ್ತೆ. ಅಲ್ಲಿಂದ ದೊಡ್ಡ ಗೇಟ್ ಆಗಕ್ಕೆ ಸುತ್ತಾರ್ಕೊಂಬಂದು ಅರ್ಧ ಕಿಲೋಮೀಟರ್ ಸುತ್ತಾರ್ಕೊಂಬಂದು ಒಂದ್ ಕಿಲೋಮೀಟರ್ ಸುತ್ತಾರ್ಕೊಂಬಂದು ಸ್ಕೂಟಿಗೆ ಹೋಗ್ಬೇಕಾಗುತ್ತೆ. ಅದೇ ಅವನಿಗೆ ಬೇಕು ಬಿದ್ದು
ನಾನು ಚೂರು ಹಿಂದೆ ಇರಬೇಕು.
ಆಡ್ಕೊಂಡು ನಗ್ತಾ ಇದೀಯಾ ನೀನು?
ನೋಡಿ ಇಲ್ಲಿ ಯಾವುದೋ ಪಕ್ಷಿ ಇದೆ, ಅದಕ್ಕೂ ಬೈಕೊಂಡು ತಮಾಷೆ ಮಾಡ್ಕೊಂಡು ಹೋಗ್ತವ್ರೆ.
ಇದೊಂದೇ ಗ್ರೀನರಿ ಆಗಿರೋದು ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಒಣಗಿ ಬಿದ್ದೋಗವೆ. ಇನ್ನು ಅದೃಷ್ಟ ಏನಕ್ಕೆ ಗೇಟ್ ಬೀಗ ತೆಗ್ದವ್ರ ಕ್ಲೋಸ್ ಮಾಡೋರ ಗೊತ್ತಿಲ್ಲ.
ನಮ್ಮ ಸ್ಕೂಟಿ ಹತ್ರ ಗೇಟ್ ಹಾಕ್ತಾರಾ?
ಹಾ ಗಂಟೆ ಅಷ್ಟೊತ್ತಿಗೆ ಹಾಕ್ತಾರೆ.
ಹಾಂ ಅಜ್ಜಿ. ಹ್ಞೂ
ಇದೇ ನನ್ನ ಫೇವ್ರೆಟ್ ಪ್ಲೇಸ್. ನಾನು ಯಾವಾಗೂ ಎರಡು ರೌಂಡ್ ಹಾಕೊಂಬಂದು ಮೂರು ರೌಂಡು ಇಲ್ಲೇ ಸುಧಾರಿಸ್ಕೊಳ್ಳೋದು.
ಹ್ಞೂ ಹೇಳು.
ಲೈನ್ಸ್ ವೈರ್ಗೆ ಎಲ್ಲ ಮರ ಎಲ್ಲ ಟಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮರ ಕಡ್ದಾಕ್ತಿದ್ದಾರೆ. ಬೇಜಾರಾಗುತ್ತೆ ನನಗೆ. ಇದು ನೋಡಿ, ಇದು ಅಸ್ಥಿ ಪಂಜರ ಆಗೈತಿ ಗಿಡ, ಮರ ಅಲ್ಲ, ಥು, ಗಿಡ ಅಲ್ಲ ಮರ, ಅಸ್ಥಿ ಪಂಜರ ಆಗೈತಿ.
ಹಳ್ಳಿ ಮರ, ಹಳ್ಳಿ ಮರ,
ಅದು ಯಾವ ಆ್ಯಂಗಲಿಂದ ನಿನಗೆ ಹಳ್ಳಿ ಮರ ತರ ಕಾಣ್ತೈತೆ?
ಹಳ್ಳಿ ಮರನೇ ಕಣಮ್ಮ ಅದು.
ಅದು ಹಳ್ಳಿ ಮರ ಅಲ್ಲ ಅನ್ಸುತ್ತೆ.
ನೀನೇ ನೋಡಿದೆ ಇಲ್ಲ ಏನಾದ್ರು?
ಹಳ್ಳಿ ಮರ ಎಲೆ ಶೇಪ್ ಬಂದು ಮೂತಿ ಉದ್ದಕ್ ಬರುತ್ತೆ, ಅದು ಹಳ್ಳಿ ಮರ.
ಹ್ಞೂ
ಇದು ಹಳ್ಳಿ ಮರ ಅಲ್ಲ.
ಇದು ಹಳ್ಳಿ ಮರದ ಎಂಟು ದಿನ ಗಂಡನೇ ಇರಬೇಕು, ಅದಕ್ಕೊಂದು ಸ್ವಲ್ಪ ಡಿಫ್ರೆಂಟ್ ಆಗೈತೆ.
ಇನ್ನೇ ಕೇಳೋ ತಾತನು. ಇದು ಒಂಥರ ಫೇವ್ರೆಟ್ ಪ್ಲೇಸ್. ಯಾವಾಗಾದ್ರೂ ಒಂದೊಂದು ಟೈಮ್ ಕುತ್ಕೋತೀನಿ ಅಷ್ಟೇ, ನೆಳ್ಳೆಲ್ಲ ಸೂಪರ್ ಆಗಿರುತ್ತೆ. ಇದು ನಮ್ಮ ಮನೆಗೆ ಹೋಗೋ ರೋಡ್. ಇದ್ರೊಳಗೆಲ್ಲ ಅದ್ರೊಳಗೆಲ್ಲ ಆ ಪಾರ್ಕ್ ಒಳಗೆಲ್ಲ ನಾವು ರೀಲ್ಸ್ ಮಾಡಿದ್ವಿ. ಅಲ್ಲೆಲ್ಲ ಬಿಡಲ್ಲ, ಬೈಕ್ ಕಳಿಸ್ತಾರೆ, ಹೋಗ್ರಿ ಹೋಗ್ರಿ ಮನೆಗೆ ಹೋಗ್ರಿ ಹೋಗ್ರಿ, ಒಂಬತ್ತುವರೆ ಹತ್ತು ಹತ್ತುವರೆ ಆಯ್ತು ಅಂತ ಪೊಲೀಸ್ ಆಂಟಿ ಬೈಕ್.
ಮಾ
ಈ ಪ್ಲೇಸಲ್ಲಿ ಎಲ್ಲ ಸ್ವಲ್ಪ ಜನ ಸೂರ್ಯ ನಮಸ್ಕಾರ ಮಾಡ್ತಾರೆ. ಆ ಪ್ಲೇಸಲ್ಲಿ ಎಲ್ಲ ಜನಗಳು ಸ್ವಲ್ಪ ಜನ ಬೆಳಗಾತ್ನಾಗ ಸೂರ್ಯ ನಮಸ್ಕಾರ ಮಾಡ್ತಾರೆ.
ಹೇಳು.
ಲಾಸ್ಟ್ ಟೈಮ್ ನಮ್ಮ ಊರಿಂದ ನಮ್ಮ ಹುಡುಗರು ಬಂದಿದ್ರ, ನಮ್ಮ ಮನೆಗೆ ಮಕ್ಕಳು, ಅವ್ರ ಜೊತೆ ಎಲ್ಲ ನಾವು ಇಲ್ಲಿಗೆಲ್ಲ ಬಂದು ರೀಲ್ಸ್ ಎಲ್ಲ ಮಾಡ್ತೀವಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಡೈಲಿ ತರ್ಟಿ ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಲ್ವ, ಸೊ ಡೈಲಿ ನಾನು ಇದೇ ಎಕ್ಸಸೈಸ್ ಮಾಡೋದು. ಸೊ ಫ್ರೆಂಡ್ಸ್, ನನ್ನ ಎಕ್ಸಸೈಸ್ ಮಾಡೋದು, ನಾನು ವಾಕಿಂಗ್ ಮಾಡೋದು, ನನ್ನ ವೆಯ್ಟ್ ಲಾಸ್ ಜರ್ನಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ರೀಲ್ಸ್ ರೀಲ್ಸ್
Thank you all.
ಅಲ್ಲ, ಟೈಮ್ ಹತ್ತು ಗಂಟೆ ಆಯಿತು, ಗೇಟ್ ಹಾಕ್ತಾರೆ, ಹಾಕಿದಾರೆ ನಾವು ಗೊತ್ತಿಲ್ಲ. ಇದೇ ನಮ್ಮ ಜಾಗ, ಇಲ್ಲ ಹೋಗ್ಬೇಕು. ಅಲ್ಲಿಂದ ನಾನು ವಾಕಿಂಗ್ ಮಾರ್ನಿಂಗ್ ಸ್ಟಾರ್ಟ್ ಮಾಡೋದು ನೋಡಿರ್ತೀರಲ್ಲ ಎಲ್ಲರೂ. ಅಲ್ಲಿಂದ ಇಲ್ಲಿಗೆ ಒಂದು ರೌಂಡು ಅಂತ ನಾನು ಇನ್ನೊಂದು ರೌಂಡ್. ಗೇಟ್ ಹಾಕಿಲ್ಲ, ಓ ಪರವಾಗಿಲ್ಲ, ಬದುಕೊಂಡ್ವಿ.
ನಮ್ಮ ಸ್ಕೂಟಿ ಬಗ್ಗೆ ಹೇಳು.
ಇಲ್ಲಾಂದ್ರೆ ಅಲ್ಲಿ ಸಿಕ್ಕಾಕ್ಬಿಡ್ಬೇಕು. ನಮ್ಮ ಕರಿಷ್ಮಾ ಇದ್ದಾಳೆ, ನಮ್ಮ ಕರಿಷ್ಮಾ ಜೊತೆಗೆ ನಾವು ಮನೆಗೆ ಹೋಗ್ತೀವಿ. ಕರಿಷ್ಮಾ ಅಂದ್ರೆ ಯಾರಂತ ನೋಡ್ತೀರಾ? ನನ್ನ ಸ್ಕೂಟಿ ಕರಿಷ್ಮಾ, ನನ್ನ ಸ್ಕೂಟಿ ಕರಿಷ್ಮಾ, ಕರಿಷ್ಮಾ.
ಇದೇ ನಮ್ಮ ಕರಿಷ್ಮಾ.
ಇದೇ ನಮ್ಮ ಕರಿಷ್ಮಾ. ಇವತ್ತು ಇವಳಿಗೆ ಸ್ನಾನ ಮಾಡಿಸ್ಬೇಕು. ಸ್ವಲ್ಪ ಡಾಕ್ ಸ್ವಲ್ಪ ಡಾಕ್ಟರ್ ಶಾಪಿಗೆ ಕರ್ಕೊಂಡು ಹೋಗ್ಬೇಕು, ಸ್ನಾನ ಮಾಡಿಸ್ಕೊಬೇಕು. ಎಲ್ಲ ಯಾರೋ ಕರಿಷ್ಮನ ಫುಲ್ ಫ್ರೆಶ್ ಅಪ್ ಮಾಡ್ಬೇಕು. ಬಾಮ.